ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ, ಸುಖಪ್ರದವು ಪರಮ ಉದಿಯಿಂದ ಗುರುದೇವ, ಪುಣ್ಯಪ್ರದ ನಿನ್ನ ದಿವ್ಯ ಚರಿತೆಯ ಪಠಣ, ಶುಭಪ್ರದವು ಗುರುಚರಣಗಳ ದಿವ್ಯ ದರ್ಶನ, ಜಯಪ್ರದವು ಆತ್ಮದ ಪಯಣ ನಿನ್ನೊಲವಿನಿಂದ ಹೇ ಗುರುವೇ ಸಾಯಿನಾಥ. ಸ್ನೇಹಿತರೆ, ಗುರುವಿನ ಮಹತ್ವ ನಮ್ಮ ಜೀವನದಲ್ಲಿ ಯಾವ ರೀತಿ ಇರುತ್ತೆ, ಯಾಕೆ ಬೇಕು ಅನ್ನೋದ್ರ ಒಂದು ಸಣ್ಣ ಕಥೆಯನ್ನು, ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಹೀಗೆ ಒಂದು ದಿನ ಬೇಸಿಗೆ ರಜೆಯ ದಿನಗಳಲ್ಲಿ ನಾನಾ ಚಾಂದೋರ್ಕರ್ ಅವರು ತನ್ನ ಸ್ನೇಹಿತನೊಂದಿಗೆ ಕೂಡಿಕೊಂಡು ಹರಿಶ್ಚಂದ್ರ ಗುಡ್ಡಕ್ಕೆ ಹೋಗ್ತಾರೆ. ಮಾರ್ಗ ಮಧ್ಯದೆ ಅವರಿಗೆ ಬಿಸಿಲಿನ ಜಳಕ್ಕೆ ನಿರಾಯಾಸವಾಗಿ ನೀರು ಕುಡಿಯದೆ ಒಂದು ಹೆಜ್ಜೆಯೂ ಮುಂದಿಡಲಾಗದಷ್ಟು ಕಷ್ಟವಾಗ್ಬಿಡುತ್ತೆ. ತಕ್ಷಣವೇ ಅವರು ಸಾಯಿಯೇ ನನ್ನನ್ನು ಕಾಪಾಡು ತಂದೆ ಅಂತ ಹೇಳಿ ಕೂಗ್ಕೊಳ್ತಾ ಒಂದು ಬಂಡೆಯ ಮೇಲೆ ಕುಸಿದು ಬಿದ್ದುಬಿಡ್ತಾರೆ. ಮರುಕ್ಷಣವೇ ಒಬ್ಬ ಬಿಲ್ಲವನು ಕಟ್ಟಿಗೆಯ ಹೊರೆಯನ್ನು ಹೊತ್ತು ಹೋಗ್ತಾ ಇರ್ತಾನೆ. ಅವನು ಅಲ್ಲೇ ಕುಸಿದು ಬಿದ್ದ ನಾನಾ ಅವರಿಗೆ ಹೇಳ್ತಾನೆ, ನೀವು ಕುಳಿತಿರುವ ಬಂಡೆಯ ಕೆಳಗೆ ಶುದ್ಧವಾದ ಕುಡಿಯುವ ನೀರಿರುವುದು, ಕುಡಿಯಿರಿ, ಸ್ವಲ್ಪ ಸುಧಾರಿಸ್ಕೊಳ್ರಿ, ನಂತರ ಹೋಗ್ರಿ ಅಂತ ಹೇಳಿ ಹೋಗ್ಬಿಡ್ತಾನೆ. ಅಲ್ಲಿ ಒಂದು ಕ್ಷಣವೂ ಅವನು ನಿಲ್ಲೋದಿಲ್ಲ. ನಾನಾ ಅವರೇನು ಅವನನ್ನು ನೀರು ಕೇಳಲ್ಲ, ನಾನು ಸುಸ್ತಾಗಿ ಕುಳಿತಿದ್ದೀನಿ ಅಂತಲೂ ಹೇಳಲ್ಲ. ಹಾಗೆ ಆಗ ಅವನು ಹೋಗಿ ಬಂಡೆಯ ಕೆಳಗೆ ನೋಡಿದಾಗ ಅಲ್ಲಿ ತಿಳಿಯಾದ ಶುದ್ಧವಾದ ನೀರಿರುತ್ತೆ. ಅದನ್ನು ಕುಡಿದು ತನ್ನ ಆಯಾಸವನ್ನು ನೀಗಿಸ್ಕೊಳ್ತಾನೆ, ಸುಸ್ತನ್ನು ಕಡಿಮೆ ಮಾಡ್ಕೊಳ್ತಾನೆ, ಕುಡಿದು ತನ್ನ ಬಾಯಾರಿಕೆಯನ್ನು ತೀರಿಸ್ಕೊಳ್ತಾನೆ. ತಕ್ಷಣವೇ ಅವನಿಗೆ ಅರಿವಾಗತ್ತೆ, ಇಲ್ಲಿ ಯಾರೂ ಇರಲಿಲ್ಲ, ನಾನು ನಡ್ಕೊಂಡು ಬರ್ಬೇಕಾದ್ರೆ ನನ್ನ ಜೊತೆಗೆ ಯಾರೂ ಇರಲಿಲ್ಲ, ನನ್ನ ಸ್ನೇಹಿತರೆಲ್ಲ ಆಗಲೇ ಬಹಳಷ್ಟು ಮುಂದೆ ಹೋಗಿದ್ದಾರೆ. ನಾನು ಬಾಬಾನನ್ನು ಸ್ಮರಿಸಿದ ಕೂಡಲೇ ನನಗೆ ನೀರನ್ನು ತಂದುಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ನನ್ನ ಬಾಬಾನೇ ಅಂತ ಹೇಳಿ ಅವನಿಗೆ ಮನವರಿಕೆ ಆಗತ್ತೆ. ಅಲ್ಲಿಂದನೇ ಬಾಬಾರವರಿಗೆ ಕೃತಜ್ಞತೆಗಳನ್ನು ಸಹ ಅರ್ಪಿಸ್ತಾನೆ. ಹಾಗೆ ಮಸೀದಿಗೆ ಬಂದು ಈ ವಿಚಾರವನ್ನು ಹೇಳಿದಾಗ ಇಲ್ಲೂ ಕೂಡ ಹೇಮಾಡ ಪಂತರು ಅವನಿಗೆ ಹೇಳ್ತಾರೆ, ನೀನು ಗುಡ್ಡಕ್ಕೆ ಹೋದ ಸಂದರ್ಭದಲ್ಲಿ ಬಾಬಾರವರು ಈ ರೀತಿಯಾಗಿ ಮಸೀದಿಯಲ್ಲಿ ನಮ್ಮೆಲ್ಲರೆದುರಿಗೆ ಹೇಳ್ತಾ ಇದ್ರು, ನನ್ನ ನಾನ ಬಾಯಾರಿಕೆಯಿಂದ ಸುಸ್ತಾಗಿ ನನ್ನನ್ನು ಕೂಗಿದಾನೆ, ನಾನು ಖಂಡಿತವಾಗಿಯೂ ಅವನನ್ನು ಸಾಯಲು ಬಿಡುವುದಿಲ್ಲ, ನಾನು ಹೋಗಿ ಅವನಿಗೆ ಸಹಾಯ ಮಾಡೇ ಮಾಡ್ತೀನಿ ಅಂತ ಹೇಳಿ ಬಾಬಾರವರು ಕೂಡ ಇಲ್ಲಿ ಹೇಳಿದ್ರು ಅಂತ ಹೇಳಿ ಎಲ್ಲಿಲ್ಲದ ಆನಂದ ಆಗತ್ತೆ. ನನ್ನ ಗುರು ಎಷ್ಟು ದಯಾಮಯ, ಕರುಣಾಮಯ, ಪ್ರೇಮಮಯರು ಅಂತ ಹೇಳಿ ಅವರ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಸ್ನೇಹಿತರೆ, ನಾವು ಇಲ್ಲಿ ತಿಳಿಬೇಕಾಗಿರೋ ವಿಚಾರ ಒಂದೇ ಒಂದು ಸ್ನೇಹಿತರೆ, ನಮ್ಮ ಕಣ್ಣೆದುರಿಗೆ ನಮ್ಮ ಗೆಲುವಿರುತ್ತೆ, ಗುರಿ ಇರುತ್ತೆ. ನಮ್ಮ ಕಣ್ಣೆದುರಿಗೆ ನಾವು ಏನು ತಪ್ಪು ಮಾಡಿದ್ವಿ ಅದಕ್ಕೆ ಪರಿಹಾರ ಕೂಡ ನಮ್ಮ ಕಣ್ಣೆದುರಿಗೆ ಇರುತ್ತೆ ಸ್ನೇಹಿತರೆ. ಆದರೆ ಮೋಹದ ಪರದೆ ನಮಗೆ ಅಡ್ಡ ನಿಂತಿರುತ್ತೆ. ನಾವು ಈ ಮೋಹದ ಪರದೆಯಿಂದ ದಾಟಿ ನಾವು ನಮ್ಮ ಗುರಿಯನ್ನು ತಲುಪಬೇಕು, ನಮ್ಮ ಯಶಸ್ಸನ್ನು ತಲುಪಬೇಕು, ನಮ್ಮ ಸಮಸ್ಯೆಗಳಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬೇಕು ಅಂದರೆ ಖಂಡಿತವಾಗಿ ಒಬ್ಬ ಮಾರ್ಗದರ್ಶಕರ ಅವಶ್ಯಕತೆ ನಮಗೆ ಇದೆ ಅನ್ನುವ ಒಂದು ಸೂಚನೆಯನ್ನು ಈ ವಿಚಾರ ಕೊಡುತ್ತೆ ಸ್ನೇಹಿತರೆ. ಕೂಡ ಒಂದು ಸರಳವಾದ ಉಪದೇಶವೇ ಆಗಿದೆ ಸ್ನೇಹಿತರೆ. ಅಲ್ಲಿ ಗುರುವನ್ನ ಸ್ಮರಣೆ ಮಾಡಿಕೊಂಡ ಗುರು ಅವರ ರಕ್ಷಣೆಗೆ ನಿಂತು ಅಲ್ಲೇ ಅವರ ಕೆಳಗೆ ಅವನು ಏನು ಬಂಡೆಯ ಕೆಳಗೆ ಕುಳಿತಿದ್ನಲ್ಲ ಅದರ ಕೆಳಗೆ ನೀರಿತ್ತು. ಆದರೆ ಅದರ ಜ್ಞಾನ ಅವನಿಗೆ ಕೊಂಚವೂ ಇರಲಿಲ್ಲ. ಅಲ್ಲಿ ನೀರಿದೆ ಅನ್ನೋ ಒಂದು ಸೂಕ್ಷ್ಮವೂ ಸಹ ಅವನಿಗೆ ಗೊತ್ತಿರಲಿಲ್ಲ. ಆದರೆ ಅವನು ತಕ್ಷಣ ನೆನೆದದ್ದು ಯಾರನ್ನ? ಗುರುವನ್ನ ತಾನೆ. ಹೇ ಗುರುವೇ ಬಾಬಾ, ನನ್ನನ್ನು ಕಾಪಾಡು ಅಂದ ತಕ್ಷಣ ಗುರುವು ಆ ಕ್ಷಣವೇ ಮರುಕ್ಷಣವೇ ನೀನು ಕುಳಿತಿರುವ ಜಾಗದಲ್ಲೇ ಕೆಳಗಡೆ ನೀರಿದೆ ಅಂತ ಹೇಳಿ ಅವನಿಗೆ ಹೇಳೋದ್ರು ಅಲ್ವಾ? ಇದೇ ಸ್ನೇಹಿತರೆ, ನಮ್ಮ ಕಣ್ಣ ಮುಂದೆಯೇ ನಮಗೆ ಯಶಸ್ಸಿದೆ, ನಮ್ಮ ಗುರಿಯೂ ಕೂಡ ಇದೆ, ಅದೃಷ್ಟವೂ ಇದೆ. ಅದನ್ನು ತಲುಪುವ ಮಾರ್ಗ ನಮಗೆ ಗೊತ್ತಿರಲ್ಲ. ಆ ತಲುಪುವ ಮಾರ್ಗವನ್ನು ನಾವು ಅನುಸರಿಸಬೇಕು ಅಂದರೆ, ನಮ್ಮ ಜೀವನದಲ್ಲಿ ನಾವು ಎಲ್ಲ ಒಳಿತನ್ನು ಕಾಣಬೇಕು ಅಂದರೆ, ನಾವು ಏನೆಲ್ಲ ಬಯಸ್ತೀವಲ್ಲ ಇಚ್ಛೆಗಳನ್ನು, ಅವೆಲ್ಲವನ್ನ ಪಡಿಬೇಕು. ಹಾಗೆ ನಮ್ಮ ಎಲ್ಲ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು ಅಂದರೆ ನಮಗೆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಖಂಡಿತವಾಗಿಯೂ ಬೇಕು ಸ್ನೇಹಿತರೆ. ಹಾಗಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವುದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಗುರುವು ಯಾವ ರೀತಿ ನಮ್ಮ ಜೊತೆಗಿರ್ತಾರೆ, ನಾವು ಕೂಗಿದ ತಕ್ಷಣ ಯಾವ ರೀತಿಯೆಲ್ಲ ನಮಗೆ ರಕ್ಷಣೆ ಮಾಡ್ತಾರೆ ಅನ್ನೋದು ಬಾಬಾ ನಿರಂತರವಾಗಿ ತನ್ನ ಲೀಲೆಗಳ ಮೂಲಕ, ತಾನಿದ್ದೀನಿ ನಿನ್ನ ಜೊತೆಗೆ ಅನ್ನುವ ಅನುಭವಗಳ ಮೂಲಕ, ಪವಾಡಗಳ ರೀತಿಯಲ್ಲಿ ನಮ್ಮ ಜೊತೆಗಿದ್ದು ಅನವರತ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಸಂರಕ್ಷಿಸ್ತಾ ಇದ್ದಾರೆ ಸ್ನೇಹಿತರೆ. ಈಗೂ ಕೂಡ ನಾವು ಕ್ಷಣಕಾಲ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಷ್ಕಲ್ಮಶವಾದ ಭಾವದ ಭಕ್ತಿಯಿಂದ ನಾವು ಯಾವುದೇ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೂ ಸಹ ಬಾಬಾ ಒಂದಲ್ಲ ಒಂದು ರೂಪದಲ್ಲಿ ನಮ್ಮ ಜೊತೆಗೆ ಬಂದು ನಿಲ್ತಾರೆ ಸ್ನೇಹಿತರೆ. ಅಂತಹದ್ದೇ ಒಂದು ಅನುಭವ ಇಲ್ಲಿ ದಯಾಳ್ ಶರಣ್ ಕರ್ನೂಲ್ ಅವರವರಿಗೆ ಆಗತ್ತೆ. ಅಂದರೆ ದಯಾಳ್ ಶರಣ್ ಅನ್ನುವ ಹೆಸರಿನವರು ಕರ್ನೂಲ್ ವಾಸಿಗಳಾಗಿರ್ತಾರೆ. ಬಾಬಾರವರ ಒಂದು ಅನನ್ಯ ಭಕ್ತರಾಗಿರ್ತಾರೆ. ಬಾಬಾರವರಲ್ಲಿ ಅವರಿಗೆ ಅಧಿಕವಾದ ದೃಢವಾದ ನಂಬಿಕೆ, ವಿಶ್ವಾಸ ಇರುತ್ತೆ. ಆದರೂ ಅವರಿಗೆ ಅಯ್ಯಪ್ಪ ಸ್ವಾಮಿಯ ಮಾಲೆ ಹಾಕಬೇಕು, ಒಂದು ಸಾರಿ ಅಯ್ಯಪ್ಪನ ದರ್ಶನ ಮಾಡಿ ಬರಬೇಕು ಅನ್ನೋದು ಜೀವನದಲ್ಲಿ ಆಸೆ ಇರುತ್ತೆ. ಶ್ರೀ ಸಾಯಿ ಲೀಲಾಮೃತ ಹಾಗೆ ಶ್ರೀ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಗೈದು ತರುವಾಯ ಅವರು ವ್ಯಾನಿನಲ್ಲಿ ಕುಳಿತುಕೊಳ್ತಾರೆ ಸ್ನೇಹಿತರೆ. ಅವರು ನಡೀತಾ ಇರಬೇಕಾದ್ರೆ ಒಂದು ಬೆಳಗಿನ ಜಾವ ಕಾಲ್ನಡಿಗೆಯಿಂದ ಬೆಟ್ಟಕ್ಕೆ ಹೊರಡುವ ಸ್ಥಳಕ್ಕೆ ಹೋಗಿ ಸೇರ್ತಾರೆ. ಸ್ವಲ್ಪ ದೂರ ಸಾಗಿದ ತರುವಾಯ ಬೆಟ್ಟಗಳ ಸಾಲನ್ನ ನೋಡಲು ನನ್ನಿಂದ ಮುಂದೆ ಸಾಗಲಾದೀತೆ ಎಂದು ಅವರಿಗೆ ಭಯವಾಗ್ತಾ ಹೋಗುತ್ತೆ. ಆಗ ನನ್ನ ವಯಸ್ಸು 49 ಅಂತ ಹೇಳಿ ಅವರು ಹೇಳ್ಕೊಂಡಿದ್ದಾರೆ. 49 ವರ್ಷಗಳಾಗಿದೆ. ಹಾಗೆ ಅವರು ನಡಿಬೇಕಾಗಿರೋ ಮೈಲಿಗಳು 45 ಮೈಲಿಗಳು ನಡಿಬೇಕಾಗಿರುತ್ತೆ ಸ್ನೇಹಿತರೆ. ಸಾಯಂಕಾಲ 6 ಗಂಟೆಗೆ ನಾವು ಸಾಗಬೇಕಾದ ದಾರಿ ಇಕ್ಕಟ್ಟಾಯಿತು ಅಂತ ಹೇಳ್ಕೊಳ್ತಾರೆ. ಅತ್ಯಂತ ಜಾಗರೂಕತೆಯಿಂದ ಮುಂದೆ ಸಾಗಬೇಕಿತ್ತು. ಸೂರ್ಯಾಸ್ತವಾಗಿ ಕತ್ತಲಾವರಿಸ್ತಾ ಇತ್ತು. ನನಗೆ ಸಂಪೂರ್ಣವಾಗಿ ದಣಿವಾಗಿ ನನ್ನಿಂದ ಇನ್ನು ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಅಯ್ಯಪ್ಪನ ದರ್ಶನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬಾಬಾ, ನನಗೆ ರಕ್ಷಣೆ ಮಾಡು, ಏನಾದರೂ ಮಾಡಿ ನನಗೆ ದಾರಿ ಮಾಡಿಕೊಡು ಅಂತ ಹೇಳಿ ಅವರು ಸ್ಮರಣೆಯನ್ನ ನಿಂತಲ್ಲೇ ಮಾಡಿದರಂತೆ ಸ್ನೇಹಿತರೆ. ಒಂದು ಹೆಜ್ಜೆ ಮುಂದಿರಿಸಿದರೆ ಮತ್ತೊಂದು ಕಾಲನ್ನು ಮುಂದಿರಿಸುವುದು ಅತ್ಯಂತ ಕಷ್ಟದ ಕ್ಷಣದಲ್ಲಿ ಅವರು ಪ್ರಾರ್ಥನೆ ಮಾಡಿ ಕೆಲವೇ ಕ್ಷಣಗಳಲ್ಲಿ ಕೈಯಲ್ಲಿ ದಂಡ ಹಿಡಿದು ಕಾಲಿಗೆ ರಬ್ಬರ್ ಚಪ್ಪಲಿಗಳನ್ನು ಧರಿಸಿ ಒಬ್ಬರು ವೈದ್ಯರು ನನ್ನನ್ನು ಭೇಟಿ ಮಾಡಿ ನನ್ನ ಎಡಗೈಯನ್ನ ಅವರ ಕಂಕುಳಿನಲ್ಲಿರಿಸಿಕೊಂಡು ಏನೂ ಪ್ರಶ್ನೆನೂ ಮಾಡಲಿಲ್ಲ, ನನ್ನ ಉತ್ತರಕ್ಕೂ ಕಾಯಲಿಲ್ಲ.
ಈಗ ನಿನಗೆ ಭಯವಿಲ್ಲ, ನನ್ನೊಂದಿಗೆ ನಡೆ ಅಂತ ಹೇಳಿ ಅವರ ಕಂಕುಳಿನಲ್ಲಿ ತನ್ನ ಕೈಯನ್ನ ಸಿಕ್ಕಿಸಿಕೊಂಡು ಕೈಯನ್ನ ಇರಿಸಿಕೊಳ್ಳುತ್ತಿದ್ದಂತೆಯೇ ನನ್ನ ಆಯಾಸ ಎಲ್ಲ ಮಾಯವಾಯಿತು. ನನ್ನ ಕಾಲು ನೋವುಗಳೆಲ್ಲವೂ ದೂರವಾಗಿದ್ವು. ಅರ್ಧ ಗಂಟೆಯೊಳಗೆ ಅವರು ನನ್ನನ್ನು ವಿದ್ಯುತ್ ದೀಪಗಳಿದ್ದ ಕಡೆಗೆ ಕರೆದುಕೊಂಡು ಒಂದು ವಿಶಾಲವಾದ ಪ್ರದೇಶವನ್ನ ಸೇರಿಸಿದ್ರು. ಅವರೇ ನನ್ನ ಕೈಯನ್ನ ಗಟ್ಟಿಯಾಗಿ ಹಿಡಿದು ತಮ್ಮ ಕಂಕುಳಲ್ಲಿ ಸಿಗಿಸಿಕೊಂಡಿದ್ರು. ಆದರೆ ನನ್ನ ಕೈ ತಾನಾಗಿಯೇ ಅವರ ಕಂಕುಳಿನಿಂದ ಜಾರಿ ಹೋಯಿತು. ಆ ವೃದ್ಧರು ನನ್ನೊಂದಿಗೆ ಇನ್ನೂ ಇದ್ದಾರೆಂದು ನಾನು ಸುತ್ತಮುತ್ತಲೂ ನೋಡಿದೆ. ಅವರು ಎಲ್ಲೂ ನನಗೆ ಕಾಣಿಸ್ಕೊಳ್ಳೇ ಇಲ್ಲ. ಅವರು ಮಾಡಿದ ಒಂದು ಸಹಾಯಕ್ಕೆ ಧನ್ಯವಾದಗಳನ್ನು ಅರ್ಪಿಸಬೇಕು ಅಂತ ಸುಮಾರು ಕಡೆ ಅವರನ್ನು ಹುಡುಕ್ದೆ. ಖಂಡಿತವಾಗಿಯೂ ಅವ್ರು ನನಗೆ ಎಲ್ಲೂ ಗೋಚರಿಸಲೇ ಇಲ್ಲ. ನನ್ನ ಸ್ಮೃತಿ ಪಟಲಕ್ಕೆ ಬಂದಿದ್ದೇ ನನ್ನ ಬಾಬಾರವರು. ಓ, ನನ್ನ ಬಾಬಾ ನನ್ನ ಕರೆಗೆ ಓಗೊಟ್ಟು ಬಂದಿದ್ರು. ದಯಾಮಯ, ಕರುಣಾಮಯ, ಪ್ರೇಮಮಯ, ನನ್ನ ಕೈ ಬಿಡಲಿಲ್ಲ ಅಂತ ಹೇಳಿ ಅವರು ಅಲ್ಲಿಂದನೇ ಬಾಬಾನಿಗೆ ನಮಸ್ಕಾರವನ್ನು ಮಾಡಿದ್ರಂತೆ ಸ್ನೇಹಿತರೆ. ಇಂತಹ ದುರ್ಗಮವಾದ ದಾರಿಯಲ್ಲಿ ಸುಗಮವಾಗಿ ನಡೆಸಿ ಗುರಿ ಮುಟ್ಟಿಸಿ ಅದೃಶ್ಯವಾದರು. ಕಡೆಗೆ ಸ್ವಾಮಿಯ ಸನ್ನಿಧಾನದಲ್ಲಿ 18 ಮೆಟ್ಟಿಲುಗಳ ಬಳಿ ಸೇರುತ್ತಿದ್ದಂತೆಯೇ ಆ ಜನಜುಂಗಳಿಯ ಒತ್ತಡಕ್ಕೆ ನನಗೆ ಉಸಿರಾಡುವುದೇ ಬಹಳ ಕಷ್ಟವಾಗಿ ನನ್ನ ಜೀವನದ ಕಡೆಯ ಕ್ಷಣ ಬಂದಿತೆಂದು ತೋರಿತು. ಆ ಕಾಲ್ ತುಳಿತದಲ್ಲಿ ಕೆಲವರು ಕೆಳಗೆ ಬಿದ್ದು ಹೋಗಿದ್ದರು, ಕೆಲವರ ಇರುಮುಡಿ ಕೆಳಗೆ ಬಿದ್ದವು. ಆದರೂ ನಾನು ಹೇಗೋ ಮೆಟ್ಟಿಲ ಬಳಿ ಸೇರಿ ತೆಂಗಿನಕಾಯಿ ಒಡೆಯಲು ಯಶಸ್ವಿಯಾದೆ. ತರುವಾಯ ಕಣ್ಣು ಮುಚ್ಚಿ ತೆರೆಯುವುದರೊಳಗಾಗಿ ನಾನು 18 ಮೆಟ್ಟಿಲುಗಳ ಮೇಲಿದ್ದೆ. ಅಲ್ಲಿಗೆ ನಾನು ಹೇಗೆ ತಲುಪಿದೆನೋ ಎಂಬುದು ನನಗೆ ಪರಮಾಶ್ಚರ್ಯವಾಗಿತ್ತು. ಯಾಕಂದರೆ ನಾನು 18 ಮೆಟ್ಟಿಲುಗಳನ್ನು ಹತ್ತಿದ ಅನುಭವ ನನಗಾಗಲೇ ಇಲ್ಲ. ನಾನು ಕಣ್ಣು ಮುಚ್ಚಿ ಕಾಯಿ ಒಡೆದು ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ನಾನು 18 ಮೆಟ್ಟಿಲುಗಳನ್ನು ಏರಿದ್ದೆ ಅಂತ ಹೇಳಿ ಅವರು ಹೇಳ್ಕೊಳ್ತಾರೆ. ಅಯ್ಯಪ್ಪ ಸ್ವಾಮಿಯನ್ನು ದರ್ಶಿಸಿ ಸುಖವಾಗಿ ಮನೆಗೆ ನಾನು ಹಿಂದಿರುಗಿದೆ. ಇದಕ್ಕೆಲ್ಲ ಕಾರಣ ನನ್ನ ಗುರುವು. ಗುರುವಿನ ಅನುಗ್ರಹ ಆಶೀರ್ವಾದ ಇಲ್ಲದೆ ಇದ್ರೆ ನಾವು ಜೀವನದಲ್ಲಿ ಏನನ್ನೂ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಗುರುವಿನ ಅನುಗ್ರಹ ಆಶೀರ್ವಾದ ನಮ್ಮ ಜೀವನದಲ್ಲಿ ಎಲ್ಲ ಸಮಯದಲ್ಲೂ ನಮಗೆ ಅಗತ್ಯ. ಒಂದು ಮದುವೆಯ ಬಂಧನಕ್ಕೆ ನಾವು ಕಾಲಿಡಬೇಕಾದ್ರೂ ಗುರುವಿನ ಅನುಗ್ರಹ ಆಶೀರ್ವಾದವಿದ್ರೆ ನಮ್ಮ ಜೀವನ ಸುಖಮಯವಾದ ಸಂಸಾರದ ಕಡೆಗೆ ಸಾಗತ್ತೆ. ಹಾಗೆ ಅದರಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಎದುರಾಗೋಲ್ಲ. ಹಾಗೆ ನಾವು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದೀವ, ಅದರಲ್ಲೂ ನಾವು ಗುರುವಿನ ಮಾರ್ಗದರ್ಶನದೊಂದಿಗೆ ಗುರುವು ನಮ್ಮ ಜೊತೆಗಿದ್ದಾರೆ ಅನ್ನುವ ಒಂದು ಅನುಭೂತಿಯೊಂದಿಗೆ ಸಾಗಿದ್ರೆ ಅಲ್ಲೂ ಕೂಡ ನಮಗೆ ನಾವು ಏನು ಬಯಸ್ತೀವಲ್ಲ ಆ ಯಶಸ್ಸು ಸಿಗತ್ತೆ. ನಮ್ಮನ್ನ ಸಾಲದ ಸಮಸ್ಯೆ ಆವರಿಸಿದೆಯಾ? ಈ ಕ್ಷಣದಲ್ಲೂ ಕೂಡ ನಾವು ಗುರುವನ್ನ ದೃಢವಾಗಿ ನಂಬಿ ವಿಶ್ವಾಸ ಬಿಟ್ಟು ನನ್ನ ಗುರುವು ಒಂದಲ್ಲ ಒಂದು ದಾರಿ ತೋರಿಸೇ ತೋರಿಸ್ತಾರೆ ಅನ್ನೋ ಅಚಲವಾದ ದೃಢತೆಯೊಂದಿಗೆ ನಾವು ಗುರುವಿನತ್ತ ನಮ್ಮ ಜೀವನವನ್ನ ಸಾಗಿಸಿದ್ರೆ, ಅವ್ರು ನನ್ನ ಜೊತೆಗಿದ್ದಾರೆ ಅಂತ ಹೇಳಿ ನಾವು ನಮ್ಮ ಪ್ರಯತ್ನವನ್ನ ಮಾಡಿದ್ರೆ ಖಂಡಿತವಾಗಿಯೂ ಆ ಪ್ರಯತ್ನಕ್ಕೆ ಸಫಲತೆಯನ್ನ ಕೊಡ್ತಾರೆ. ಗುರುವು ಒಂದಲ್ಲ ಒಂದು ದಾರಿ ತೋರಿಸಿ ಸಾಲ ಮುಕ್ತವಾಗಿಸ್ತಾರೆ ನಮ್ಮ ಜೀವನವನ್ನ. ಇನ್ನು ಉಳಿದ ಅನಾರೋಗ್ಯ ಸಮಸ್ಯೆಯನ್ನು ಕೂಡ ಹಾಗೆ, ನನಗೆ ಬೆನ್ನು ನೋವು, ಕಾಲು ನೋವು, ಕಿವಿ ಕೇಳಲ್ಲ, ಕಣ್ಣು ಕಾಣಿಸಲ್ಲ, ನಡೀಲಿಕ್ಕೆ ಆಗ್ತಾ ಇಲ್ಲ, ಮೈಯಲ್ಲೆಲ್ಲ ಏನೋ ಒಂದು ವಿಚಿತ್ರ ಆವರಿಸಿದೆ ಅನ್ನುವ ಅನುಭವ ಕೊಡ್ತಾ ಇದೆ. ಮನಸ್ಸೆಲ್ಲ ಭಾರ, ಚಿಂತೆ, ಖಿನ್ನತೆ ನನ್ನನ್ನು ಹಲವು ರೀತಿಯಲ್ಲಿ ಕಾಡ್ತಿದ್ದೇವೆ ಅಂದಾಗೂ ಕೂಡ ಬಾಬಾರವರಲ್ಲಿ ಸಂಪೂರ್ಣವಾಗಿ ಭರವಸೆ ಇಟ್ಟು ಅವರತ್ತ ನಮ್ಮ ಜೀವನವನ್ನ ಮುಡುಪಾಗಿಡ್ಬೇಕು. ಬಾಬಾನ ಪಾದಗಳಿಗೆ ನಮ್ಮನ್ನ ನಾವು ಸಮರ್ಪಿಸ್ಕೊಳ್ಬೇಕು. ಹಾಗೆ ಅಷ್ಟೇ ವಿಶ್ವಾಸವಿಟ್ಟು ಅವರ ಉದಿಯನ್ನ ನಾವು ದಿನನಿತ್ಯ ಸೇವಿಸ್ತಾ ಬರಬೇಕು, ಹಣೆಗೆ ಧರಿಸ್ತಾ ಬರಬೇಕು. ಪ್ರತಿಯೊಂದು ಸಾರಿ ನಾವು ಮನೆಯಿಂದ ಹೊರಗೆ ಹೋಗ್ತಾ ಇದ್ದೀವಿ ಅಂದಾಗ್ಲೂ ಕೂಡ ಗುರುವಿನತ್ತ ನಮ್ಮ ಒಂದು ಗಮನವನ್ನು ಬೀರಿ, ಗುರುವೇ ನಾನು ಹೋಗ್ತಾ ಇದ್ದೀನಿ ನನ್ನೊಂದು ಕೆಲಸದ ನಿಮಿತ್ತ, ಖಂಡಿತವಾಗಿಯೂ ಅದು ನನ್ನ ಜೊತೆ ನೀನು ಇರಬೇಕು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡು ಹೊರಟಿದ್ದೆ ಆದರೆ ಅಲ್ಲಿ ನಮಗೆ ಆ ಕೆಲಸ ಆಗೋದಿದ್ರೆ, ಅದರಲ್ಲಿ ಒಳ್ಳೇದಿದ್ರೆ ಹಾಗೇ ಆಗತ್ತೆ. ಅದರಲ್ಲಿ ಏನಾದರೂ ಮೋಸ ಇದೆ ಅಂದರೆ ಅದು ತಪ್ಪು ಹೋಗುತ್ತೆ. ಎಲ್ಲ ರೀತಿಯಲ್ಲೂ ಅದು ಒಟ್ಟು ಗುರುವು ನಮ್ಮ ಜೊತೆಗಿದ್ದು ಸಹಾಯ ಮಾಡೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ನಮ್ಮ ಅಪನಂಬಿಕೆ ನಮ್ಮ ಜೊತೆ ಇದ್ದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಏಳ್ಗತೆಯನ್ನು ಕಾಣೋದಿಲ್ಲ. ನಾವು ಒಮ್ಮೆ ದೃಢವಾಗಿ ನಂಬಿ ವಿಶ್ವಾಸ ಬಿಟ್ಟು ಗುರುವಿನೆಡೆಗೆ ಸಾಕ್ತಾ ಇದ್ದೀವಿ ನಮ್ಮ ಜೀವನದಲ್ಲಿ ನಾವಂದ್ರೆ ಆ ಅಚಲವಾದ ವಿಶ್ವಾಸವನ್ನು ನಾವು ಎಂದಿಗೂ ಕಳ್ಕೊಳ್ಬಾರ್ದು ಸ್ನೇಹಿತರೆ. ಮುನಿದರು ಗುರು ಮುನಿಯ ಅನ್ನೋ ಮಾತು ನಿಮಗೆ ತಿಳಿದಿಲ್ವಾ? ಹರನೂ ಕೂಡ ಒಮ್ಮೆ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಳ್ಬಹುದು. ಆದರೆ ಗುರುವು ಎಂತಹ ಸಂದರ್ಭದಲ್ಲೇ ತನ್ನ ಮಗುವಿನ ಮೇಲೆ, ತನ್ನ ಶಿಷ್ಯನ ಮೇಲೆ ಯಾವುದೇ ಕಾರಣಕ್ಕೂ ಅವರು ಸಿಟ್ಟು ಮಾಡ್ಕೊಳ್ಳೋದಿಲ್ಲ, ಕೋಪ ಮಾಡ್ಕೊಳ್ಳೋದಿಲ್ಲ. ಅವರನ್ನು ನಂಬಿದರೆ, ನಾವು ದೃಢವಾಗಿ ನಂಬಿದರೆ ನಮ್ಮ ಎಂತಹ ಪ್ರಾರಬ್ಧ ಕರ್ಮಗಳೇ ಇರಲಿ, ನೀಚಾತಿ ನೀಚ ಪಾಪಗುಣಗಳೇ ಇರಲಿ, ನಮ್ಮ ಸಾವೇ ನಮ್ಮ ಸನಿಹ ಬಂದಿರಲಿ, ಅಂತಹದನ್ನು ಕೂಡ ತನ್ನ ತಪಸ್ಸಿನ ಬಲವನ್ನು ನಮಗೆ ದಾರೆ ಎರೆದು, ಅವರ ಪುಣ್ಯವನ್ನು ನಮಗೆ ದಾರೆ ಎರೆದು ನಮ್ಮನ್ನು ರಕ್ಷಿಸ್ತಾರೆ. ಆದರೆ ನಮ್ಮ ವಿಶ್ವಾಸ ಹೇಗಿರಬೇಕು? ದೃಢವಾಗಿರಬೇಕು, ಅಚಲವಾಗಿರಬೇಕು. ನಿಷ್ಕಲ್ಮಶ ಭಾವದಿಂದ ನಾವು ನಮ್ಮ ಎಲ್ಲ ಜೀವನವನ್ನು ಅವರ ಪಾದಗಳಿಗೆ ಅರ್ಪಿಸಿ ನಿಶ್ಚಿಂತೆಯಿಂದ ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಹೋಗಬೇಕು ಸ್ನೇಹಿತರೆ. ಗುರುವಿನ ನಂಬಿ ನಡೀತಾ ಇದ್ದೀವಿ ಅಂದರೆ ನಾವು ಎಷ್ಟೋ ಸಮಸ್ಯೆಗಳಿಂದ ಪಾರಾಗ್ತಾ ಇದ್ದೀವಿ, ಅದಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾರೆ ಗುರುವು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದು ಬಿಟ್ಟು ನಮಗೆ ಯಾವ ದೇವರು ಬೇಡ, ಈ ಗುರುವೇ ಬೇಡ, ನನಗೆ ಹೇಗಿದ್ರೂ ಕಷ್ಟ ಬಂದಿದೆ, ನಾನು ಅದನ್ನೇ ಅನುಭವಿಸ್ತೀನಿ ಅಂದರೆ ಅದಕ್ಕೆ ಆ ಸಮಸ್ಯೆಗೆ ಪರಿಹಾರ ಅನ್ನೋದೇ ಸಿಗೋದಿಲ್ಲ. ಜೀವನ ಪರ್ಯಂತ ನಾವು ಆ ಸಮಸ್ಯೆಗಳಲ್ಲೇ ಮುಳುಗಿ, ಅದರಲ್ಲೇ ಮುಳುಗಿ ಮುಳುಗಿ ಇನ್ನು ಕತ್ತಲೆಗೆ ಜಾರ್ತೀವಿ ಹೊರತು ಬೆಳಕಿಗೆ ನಾವು ಬರಲಿಕ್ಕೆ ಸಾಧ್ಯವಿಲ್ಲ. ಆದರೆ ಗುರುವನ್ನ ನಾವು ನಮ್ಮ ಜೀವನದಲ್ಲಿ, ಗುರುವಿನ ಅಡೆಗೆ ನಾವು ನಮ್ಮ ಜೀವನವನ್ನು ಸಾಗಿಸಿದೀವಿ ಅಂದರೆ, ಗುರುವು ನಾವು ಕತ್ತಲೆಯಲ್ಲಿ ಮುಳುಗ್ತಾ ಇದ್ದೀವಿ ಅಂದಾಗಲೂ ಕೂಡ, ಕೊಚ್ಚೆಯಲ್ಲಿ ಕೊಳಕಲ್ಲಿ ಮುಳುಗ್ತಾ ಇದ್ದೀವಿ ಅಂದಾಗಲೂ ಕೂಡ ತನ್ನ ಕೈಯನ್ನು ಚಾಚ್ತಾರೆ. ಅದೇ ನಮಗೆ ಬೆಳಕಿನ ಕಿರಣ. ಆ ಕೈಯನ್ನು ಹಿಡಿದು ನಾವು ಆ ಕೈಯನ್ನು ಮುಟ್ಟುವ ಪ್ರಯತ್ನವನ್ನು ನಂಬಿಕೆ, ವಿಶ್ವಾಸ, ಭಕ್ತಿಯಿಂದ ಮಾಡಿದರೆ, ದೃಢತೆಯಿಂದ ಖಂಡಿತವಾಗಿಯೂ ಆ ಎರಡು ಅವರ ಕೈಯಲ್ಲಿ ನಮ್ಮ ಕೈ ಇಟ್ಟ ಕ್ಷಣವೇ ಅವರು ನಮ್ಮನ್ನು ಆ ಕತ್ತಲೆಯ ಕೂಪದಿಂದ, ಆ ಕೊಳಕಿನ ಕೂಪದಿಂದ ನಮ್ಮನ್ನು ಮೇಲಕ್ಕೆತ್ತುತ್ತಾರೆ. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಕೊಡ್ತಾರೆ ಸ್ನೇಹಿತರೆ. ಎತ್ತಿದ ತಕ್ಷಣನೇ ನಮಗೆ ಒಂದು ಪರಿಹಾರ ಸಿಗಬೇಕು ಅಂತ ಇಲ್ಲ. ನಮ್ಮ ಮೈಯೆಲ್ಲ ಅಂಟ್ಕೊಂಡಿರುತ್ತಲ್ಲ, ಆ ಕೊಳೆಯೆಲ್ಲ ನಾವು ತೊಳ್ಕೊಬೇಕಲ್ಲ, ಆ ತೊಳ್ಕೊಳ್ಳೋಕೆ ಮೊದಲಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ. ಎಲ್ಲವನ್ನ ನಮ್ಮ ಮೈಯಲ್ಲಿ ಅಂಟ್ಕೊಂಡಿರೋ ಕೊಳೆಯನ್ನ, ಕೊಳಕು ಆಲೋಚನೆಗಳನ್ನ, ಕೊಳಕು ಗುಣಗಳನ್ನ ಎಲ್ಲವನ್ನ, ಅಂದ್ರೆ ಅಹಂಕಾರ, ನಾನು, ನನ್ನದು, ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳೆಂಬ ಎಲ್ಲವನ್ನ ಅವರು ಈ ಕೊಳಕಿನ ಅಂಟ್ಕೊಂಡಿರುತ್ತಲ್ಲ, ಆ ಕೊಳಕು ಅಲ್ಲಿ ಬಿದ್ದಾಗ ಕೆಸರಲ್ಲಿ ಮುಳುಗಿರ್ತೀವಲ್ಲ, ಆ ಕೈ ಚಾಚಿ ಎತ್ತಿರ್ತಾರಲ್ಲ, ಆ ಸಂದರ್ಭದಲ್ಲಿ ಅಂಟ್ಕೊಂಡಿರೋ ಇಂತಹ ಗುಣಗಳ ಕೊಳಕನ್ನು ಅವರು ಮೊದಲು ತೊಳಿತಾರೆ. ಆ ಸಂದರ್ಭದಲ್ಲಿ ನಮಗೆ ಕಷ್ಟಗಳ ವೇಗ ಜಾಸ್ತಿ ಆಗೋದು. ಹಾಗೆ ನಾವು ಗುರುವನ್ನ ನಂಬಿದ್ರೂ ಕೂಡ ಯಾವುದೇ ರೀತಿ ಪರಿಹಾರ ಕಾಣ್ತಾ ಇಲ್ಲ ಅಂತ ಹೇಳಿ ನಮಗೆ ಅನಿಸೋದು ಸ್ನೇಹಿತರೆ. ಆ ಸಮಯದಲ್ಲಿ ನಮ್ಮನ್ನು ಸ್ವಚ್ಛಗೊಳಿಸುವ ಕ್ರಿಯೆ ನಡೆಸ್ತಾ ಇರ್ತಾರೆ ಗುರುವು. ಹಾಗಾಗಿ ಆ ಸಂದರ್ಭದಲ್ಲೂ ಕೂಡ ನಾವು ದೃಢವಾಗಿ ನಿಂತಿದ್ದೇ ಆದರೆ ನಮ್ಮನ್ನು ಪೂರ್ಣ ಪ್ರಮಾಣದಲ್ಲಿ ಸ್ವಚ್ಛಗೊಳಿಸಿ ನಮ್ಮನ್ನು ಮತ್ತೆ ಹೊಸ ಮನುಷ್ಯನನ್ನಾಗಿ ಮಾಡಿ ನಾವು ಏನು ಬಯಸ್ತಾ ಇದ್ದೀವಲ್ಲ ಇಚ್ಛೆಗಳು ಅವೆಲ್ಲವನ್ನ ಪರಿಪೂರ್ಣವಾಗಿ ಕೊಡ್ತಾರೆ. ಆಗ ನಮ್ಮ ಮನಸ್ಸು ನಿರಹಂಕಾರವಾಗಿರುತ್ತೆ, ದಯೆ ತುಂಬಿರುತ್ತೆ, ಕರುಣೆ ತುಂಬಿರುತ್ತೆ, ಪ್ರೀತಿ ತುಂಬಿರುತ್ತೆ. ನಮ್ಮ ಮನಸ್ಸಲ್ಲೇ ನಮಗೆ ಒಂದು ಒಳ್ಳೆಯ ಅನುಭವಗಳ ಅನುಭೂತಿಯ ಗುಣಗಳು ತುಂಬಿರ್ತವೆ. ಈ ಸಮಯದಲ್ಲಿ ನಾವು ಭಗವಂತ ನಮಗೆ ಏನೇ ನೀಡಿದ್ರು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ, ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಗುಣವನ್ನು ನಾವು ಬೆಳೆಸ್ಕೊಳ್ತೀವಿ ಸ್ನೇಹಿತರೆ. ಆಗ ಆ ಶಾಶ್ವತವಾದ ಸುಖವನ್ನು, ನೆಮ್ಮದಿಯನ್ನು ನಮ್ಮಿಂದ ಯಾರೂ ಕಿತ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಮೊದಲು ನಮ್ಮಲ್ಲಿರುವ ಕೊಳಕನ್ನು ತೊಳೆಯೋ ಕೆಲಸ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ನಾವು ಗುರುವಿನೆಡೆಗೆ ಹೋಗೋಕ್ಕಿಂತ ಮೊದಲು, ಗುರುವು ನಮ್ಮ ಜೀವನದಲ್ಲಿ ಬರೋಕ್ಕಿಂತ ಮೊದಲು ನಾವೇನೆಲ್ಲ ಕೆಲಸ ಮಾಡ್ತಿರ್ತೀವಿ ಒಮ್ಮನೆ ನಾವು ಪ್ರಶ್ನೆ ಮಾಡ್ಕೋಬೇಕು. ಹೌದಾ, ನಾವು ಬಾಬನಡೆಗೆ ಹೋಗೋಕ್ಕಿಂತ ಮೊದಲು ಈ ರೀತಿ ಇದ್ವಿ, ಈಗ ಬಾಬನಡೆಗೆ ಹೋದ್ಮೇಲೆ ನಮ್ಮ ಜೀವನ ಯಾವ ರೀತಿಯಾಗಿದೆ, ಯಾವ ರೀತಿ ನಾವು ಮನಸ್ಸಿನಲ್ಲಿ ಪರಿವರ್ತನೆ ಮಾಡ್ಕೊಂಡಿದೀವಿ ಅಂತೇಳಿ ನಾವು ಅರ್ಥಕೊಂಡ್ರೆ ನಮ್ಮ ತಪ್ಪುಗಳೇನು, ನಮ್ಮ ಸತ್ಯಗಳೇನು ಅಂತೇಳಿ ನಮಗೆ ಅರಿವಿಗೆ ಬರ್ತವೆ. ನಾವು ಹಿಂದೆ ಹೇಗಿದ್ವಿ, ಈಗ ಗುರುವು ನಮ್ಮ ಜೀವನದಲ್ಲಿ ಬಂದಿದ ಮೇಲೆ ನಾವು ಹೇಗಿದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಆ ಕೊಳೆಯನ್ನೇ ಈಗ ಕಳೀತಾ ಇದ್ದಾರೆ. ಖಂಡಿತವಾಗಿಯೂ ಈ ಮಧ್ಯ ಹಂತದಲ್ಲಿ ನಾನು ನಿಂತಿದ್ದೀನಿ, ಖಂಡಿತವಾಗಿಯೂ ಈಗ ಕೊಳಕಿನ ಹಂತದಿಂದ ನಾನು ಮಧ್ಯ ಹಂತಕ್ಕೆ ಗುರುವು ತಂದಿದ್ದಾರೆ. ಈ ಮಧ್ಯ ಹಂತದಿಂದ ನನ್ನನ್ನು, ನನ್ನ ಇಚ್ಛೆಗಳು ಒಳ್ಳೆಯ ಹಂತಕ್ಕೆ ನನ್ನ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮಗಿದ್ರೆ ಖಂಡಿತವಾಗಿಯೂ ಆ ಭರವಸೆಗೆ ತಕ್ಕ ಫಲಗಳನ್ನು ಗುರು ಕೊಡ್ತಾರೆ ಸ್ನೇಹಿತರೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಸರಳವಾಗಿದೆ. ಅರ್ಥನೇ ಆಗ್ಲಿಲ್ಲ ಅಂತ ಹೇಳಿ ನಾವು ಅಯ್ಯೋ ಎಷ್ಟು ಮಾಡಿದ್ರು, ಎಷ್ಟೇ ಮಾಡಿದ್ರು, ಎಷ್ಟೇ ನಾವು ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಿದ್ರು ನಮಗೆ ಒಳ್ಳೇದೇ ಆಗ್ತಾ ಇಲ್ಲ, ಇದೇನು ಬಿಡಪ್ಪ ಅಂತೇಳಿ ಮತ್ತೆ ಈ ಗುರುವನ್ನ ಬಿಡೋದು, ಮತ್ತೆ ನಾವು ನಮ್ಮ ಮನಸ್ಸನ್ನ ಮೊದಲು ಹೇಗಿತ್ತೋ ಹಾಗೆ ಮಾಡ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಬಾಬಾರವರೇ ಹೇಳಿದ ಹಾಗೆ ಮರದಲ್ಲಿರೋ ಎಲ್ಲ ಈಚು ಹೂಗಳು, ಕಾಯಿ, ಎಳೆಕಾಯಿಗಳು ಹಣ್ಣಾಗಲ್ಲ. ಯಾವ ಗಟ್ಟಿಯಾಗಿ ಮಳೆಗೆ, ಚಳಿಗೆ, ಬಿಸಿಲಿಗೆ ಉದುರದೆ, ಗಾಳಿಗೆ, ಬಿರುಗಾಳಿಗೆ ಉದುರದೆ ಗಟ್ಟಿಯಾಗಿ ನಿಲ್ತವೋ ಅವುಗಳು ಮಾತ್ರ ಹಣ್ಣಾಗಿ ಫಲಗಳಾಗಿ ಕೈಗೆ ಸೇರ್ತವೆ ಅನ್ನೋ ಮಾತು ಅಷ್ಟೇ ಅರ್ಥಗರ್ಭಿತವಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನಮಗೆ ಕಷ್ಟ ಇದೆ, ಬಾಬಾನನ್ನ ನಂಬಿದ್ರೂ ಕೂಡ ನಾವು ಜೀವನದಲ್ಲಿ ಕಷ್ಟ ಅನುಭವಿಸ್ತಿದೀವಿ ಅಂದ್ರೆ ಖಂಡಿತವಾಗಿಯೂ ಅದು ಪರಿಪೂರ್ಣವಾಗಿ ಈಗ ನಮ್ಮನ್ನ ತೊಳೆಯುವ, ಸ್ವಚ್ಛಗೊಳಿಸುವ ಕೆಲಸ ನಡೀತಾ ಇದೆ. ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಈಗಾಗಲೇ ನಾವು ತುಂಬಾ ಅನೇಕ ರೀತಿಯ ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭವಗಳನ್ನ ಕಾಣ್ತಾ ಇದ್ದೀವಿ. ಅದೇ ರೀತಿಲಿ ನಾವು ನಮ್ಮ ಇಚ್ಛೆಗಳನ್ನು ಸಹ ಪೂರ್ಣಗೊಳಿಸ್ಕೊಳ್ತೀವಿ ಸ್ನೇಹಿತರೆ. ಆದ್ರೆ ಗುರುವಿನ ಅನುಗ್ರಹ ಆಶೀರ್ವಾದ ನಮ್ಮ ಜೊತೆಗಿದ್ದೇ ಇದೆ ಅಂತ ಹೇಳಿ ದೃಢವಾದ ವಿಶ್ವಾಸದೊಂದಿಗೆ ನಾವು ಸಾಕ್ಬೇಕಾಗತ್ತೆ. ನಾವು ಒಂದು 10 ರೂಪಾಯಿ ವಸ್ತುವನ್ನು ನಾವು ಒಂದು 10 ರೂಪಾಯಿ ವಸ್ತುವನ್ನು ತೆಗೆದುಕೊಂಡು ಬರಲಿಕ್ಕೆ ಹೋದರೂ ಸಹ ನಾವು ಅದನ್ನು ಬಹಳ ಸಾರಿ ಅದನ್ನು ಪರಿಶೀಲನೆ ನಡೆಸ್ತೀವಿ, ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ ಅಂತ ಹೇಳಿ. ಅಂಥದ್ರಲ್ಲಿ ಗುರುವು ತನ್ನ ಶಿಷ್ಯನನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಮೊದಲು ಅವರು ನಮ್ಮನ್ನು ಸ್ವಚ್ಛಗೊಳಿಸುವ ಕ್ರಿಯೆಯನ್ನು ನಡೆಸಲೇಬೇಕಾಗುತ್ತೆ ಸ್ನೇಹಿತರೆ. ನಾನು ಆರಿಸ್ಕೊಳ್ಳೋ ಮಗು ಇದೆಯಲ್ಲ, ಅದು ನನ್ನ ಒಂದು ಮಾರ್ಗದರ್ಶನವನ್ನು, ಉಪದೇಶವನ್ನು ಕೇಳಿ ಬದಲಾಗತ್ತಾ? ನಾನು ಪ್ರಯತ್ನವಂತೂ ಮಾಡ್ತೀನಿ ಸ್ವಚ್ಛಗೊಳಿಸೋದು. ಇದು ಬಲವಾಗಿ ನಿಂತು ತನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಂಡು ತಾನು ಆಸೆ ಪಡ್ತಾ ಇರೋ ಎಲ್ಲ ಇಚ್ಛೆಗಳನ್ನು ಪೂರ್ಣವಾಗಿಸಿಕೊಳ್ಳುವ ನಿಟ್ಟಿನಲ್ಲಿ ಹೋರಾಟ ನಡೆಸುತ್ತಾ ಅಂತ ಗುರುವು ನಮಗೆ ಅನೇಕ ರೀತಿಯ ಪರೀಕ್ಷೆಗಳನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಗುರುವಿನ ಪರೀಕ್ಷೆಗಳಲ್ಲಿ ನಾವು ಪಾಸಾದರೆ, ದೃಢವಾಗಿ ನಿಂತು ಅಚಲವಾದ ವಿಶ್ವಾಸಗಳೊಂದಿಗೆ ನಾವು ಪಾಸಾದರೆ ಖಂಡಿತವಾಗಿಯೂ ನಾವು ಜೀವನದಲ್ಲಿ ಏನೆಲ್ಲ ಪಡಿಬೇಕು ಅಂತ ಹೇಳಿ ಆಸೆ ಪಡ್ತಾ ಇದೀವಲ್ಲ, ಅವೆಲ್ಲ ಖಂಡಿತವಾಗಿಯೂ ಗುರುವು ಕೊಡ್ತಾರೆ ಸ್ನೇಹಿತರೆ. ಬಾಬಾರವರು 11 ವಚನಗಳಲ್ಲಿ ಹೇಳಿದ್ದೇ ಅದು, ನೀನು ಎಂತಹ ಪಾಪಿಷ್ಟನೇ ಆದರೂ ಪರವಾಗಿಲ್ಲ, ನನ್ನೆಡೆಗೆ ಬಂದು ನನ್ನ ಪಾದಗಳ ಮೇಲೆ ಬಿದ್ದು ದೃಢವಾದ ನಂಬಿಕೆ, ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ನೀನು ಅವುಗಳನ್ನು ನನ್ನಲ್ಲೇ ಅರ್ಪಿಸಿ ನನಗೆ ಪಶ್ಚಾತ್ತಾಪ ಪಟ್ಟು, ಗುರುವೇ ನನ್ನನ್ನು ರಕ್ಷಿಸು, ಕಾಪಾಡು ತಂದೆ, ನಾನಿಂಥ ಕೆಲಸ ಮಾಡಿಬಿಟ್ಟೆ, ನನ್ನಿಂದ ತಪ್ಪಾಯಿತು, ಇನ್ನು ಮುಂದೆ ನನ್ನ ಜೀವನವನ್ನು ನೀನೇ ರಕ್ಷಿಸು, ರಕ್ಷಣೆ ಮಾಡು, ಮಾರ್ಗದರ್ಶನ ಮಾಡು, ನನ್ನನ್ನು ಗುರಿ ಮುಟ್ಟಿಸು ಅಂತ ಹೇಳಿ ನಾವು ವಿನಯವಾಗಿ ವಿನಮ್ರತೆಯಿಂದ ಗುರುವಿನಲ್ಲಿ ಪ್ರಾರ್ಥಿಸಿದ್ದೇ ಆದರೆ ಖಂಡಿತವಾಗಿಯೂ ನಮ್ಮ ಜೀವನ ಬೆಳಕನ್ನು ಕಾಣುತ್ತೆ ಸ್ನೇಹಿತರೆ. ಕಡು ಕತ್ತಲೆಯ ಕಪ್ಪು ಕಳ್ಳನಿಗೆ ಆಧಾರ, ಕಡಿದು ಕೊಲ್ಲಲು ಕಟುಕಗೆ ಖಡ್ಗ ಆಧಾರ, ವೈರಿಗಣವೆಲ್ಲ ಕೆಡುಕು ಮನಕಾಧಾರ, ಗುರುವ ನಿಂದಿಸುವವನಿಗೆ ನರಕವೇ ಆಧಾರ. ಸ್ನೇಹಿತರೆ, ಗುರುವಿನ ಅನುಗ್ರಹ ಆಶೀರ್ವಾದ ಪಡೆಯಲು ಗುರುವಾಣಿಯೊಂದಿಗೆ ಈಗ ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.